ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ 4 ಫ್ಲೇವರಲ್ಲಿ Kesaribath ಯಾವ ರೀತಿ ಮಾಡೋದಂತ ಹೇಳಿಕೊಡ್ತಾ ಇದ್ದೀನಿ. 4 ಫ್ಲೇವರ್ ಮಾತ್ರ ಅಲ್ಲ, 4 ವಿಧಾನದಲ್ಲಿ ಕೂಡ ಹೇಳಿಕೊಡ್ತಾ ಇದ್ದೀನಿ. ನೋಡಿ, ನಿಮ್ಗೆ ಇದರಲ್ಲಿ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳೋದಕ್ಕೂ ಮರಿಬೇಡಿ. ಬನ್ನಿ ನೋಡೋಣ ಇದು ಏನು ಹೀಗೆ ಮಾಡೋದು ಅಂತೆಲ್ಲ. ನೋಡಿ, ಮೊದಲು ನಾನು ಹಲಸಿನ ಹಣ್ಣಿನ Kesaribath ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ 1 ಕಪ್ಪು ರವೆ ಬಿಸಿ ಮಾಡ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ರೋಸ್ಟ್ ಮಾಡಬೇಕು, ಹುರಿಬೇಕು. ಕೆಂಪಾಗುವ ತನಕ ಇದನ್ನು ಹುರ್ಕೊಳ್ಳಿ. ಸ್ಟವ್ ಎಲ್ಲ ಆನ್ ಮಾಡಿಕೊಂಡು ಕೆಂಪಾಗುವ ತನಕ ಇದನ್ನು ಹುರಿಬೇಕು. ನೋಡಿ, ಇವಾಗ ಹುರ್ಕೊಂಡಿದ್ದೀನಿ, ಇದು ಸಾಕು, ತೆಗಿತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪನೂ ಸೇರಿಸ್ತಾ ಇದ್ದೀನಿ. ಅದಕ್ಕೆ ನಾವು ಚೆನ್ನಾಗಿ ಹಣ್ಣಾಗಿರುವಂತಹ ಹಲಸಿನ ಹಣ್ಣು ನೋಡಿ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಈ ರೀತಿ ಹಾಕ್ತಾ ಇದ್ದೀನಿ. 1 ಕಪ್ಪಿನಷ್ಟು ಹಾಕ್ಕೊಂಡಿದ್ದೀನಿ. 1 ಕಪ್ ರವೆಗೆ ಒಂದು ಸಾಕು. ನೋಡಿ, ಈ ರೀತಿ ಚೆನ್ನಾಗಿ ಅದು ಸ್ಮ್ಯಾಶ್ ಆಗಿ ಬರಬೇಕು. ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸಬೇಕು. ನಾನಿಲ್ಲಿ 1 ಕಪ್ ರವೆ ಉಪಯೋಗಿಸೋದ್ರಿಂದ ಇಲ್ಲಿ 3 ಕಪ್ ನೀರು ಹಾಕ್ತಾ ಇದ್ದೀನಿ. ಬಿಸಿನೀರಾದರೆ ಆ ರೀತಿ ಹಾಕೋಬೋದು. ಒಂದು ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಂಡು ಇದು ಚೆನ್ನಾಗಿ ಕುದಿ ಬರಲಿ. ಅಷ್ಟೊತ್ತು ಇದನ್ನು ಮಿಕ್ಸ್ ಮಾಡಿಬಿಟ್ಟು ಕುದಿ ಬಂದ ಮೇಲೆ ಇದಕ್ಕೆ ನಾವಿಲ್ಲಿ ರೋಸ್ಟ್ ಮಾಡ್ಕೊಂಡಿರುವಂತಹ ರವೆ ಇದೆಯಲ್ವಾ, ಅದನ್ನು ಈ ರೀತಿ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ನೋಡಿ, ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಇನ್ನು ಇದು ಬೇಯಬೇಕು, ಇದರಲ್ಲೇ ಇದು ಚೆನ್ನಾಗಿ ಬೆಂದು ಸಿಗಬೇಕು ನಮಗೆ. ನೋಡಿ, ಕರೆಕ್ಟಾಗಿ ಬೆಂದು ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ನಾನಿಲ್ಲಿ ಬೆಲ್ಲದ ಪಾಕ ಸೇರಿಸ್ತಾ ಇರೋದು. ಫಸ್ಟ್ ವಿಧಾನದಲ್ಲಿ ನಾನಿಲ್ಲಿ ಬೆಲ್ಲದ ಪಾಕ ಹಾಕ್ತಾ ಇದ್ದೀನಿ. ಬೆಲ್ಲದ ಪಾಕ ಹಾಕ್ತಾ ಇದ್ದೀನಿ. 1 ಕಪ್ಪಿನಷ್ಟು ಬೆಲ್ಲದ ಪಾಕ. ಅದು ಸ್ವೀಟ್ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. 1-1.5 ಕಪ್ ತನಕ ಹಾಕೋಬಹುದು, ತೊಂದರೆ ಏನಿಲ್ಲ. ಅದು ಹಲಸಿನ ಹಣ್ಣಿನ ಸ್ವೀಟ್ ಡಿಪೆಂಡ್ ಆಗಿರುತ್ತೆ. ನೋಡಿ, ಈ ರೀತಿ ಇದಕ್ಕೆ ಏಲಕ್ಕಿ ಆಮೇಲೆ ಗೋಡಂಬಿ ಎಲ್ಲ ಹಾಕ್ಕೊಳ್ಳಿ ಈ ರೀತಿ. ಇನ್ನೆಲ್ಲ ಕೂಡ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ಲಾಸ್ಟಿಗೆ ನಾನು ಇದಕ್ಕೆ ಒಂದು 3 ಟೀ ಸ್ಪೂನ್ನಷ್ಟು ತುಪ್ಪ ಪುನಃ ಸೇರಿಸ್ತಾ ಇದ್ದೀನಿ. ಲಾಸ್ಟಿಗೆ ತುಪ್ಪ ಸೇರಿಸ್ಕೊಳ್ಳಿ, ಮೊದಲು ಹುರ್ಕೊಳ್ಳೋದಕ್ಕೆ ಮಾತ್ರ ಹಾಕ್ಕೊಂಡ್ರೆ ಸಾಕು. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ನೋಡಿ ಈ ಟೆಕ್ಸ್ಚರಿಗೆ ಬಂದರೆ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ಹಲಸಿನ ಹಣ್ಣಿನ Kesaribath ಇಲ್ಲಿ ರೆಡಿಯಾಗಿದೆ. ಹೆಲ್ದಿಯಾಗಿ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇರುತ್ತೆ, ಒಳ್ಳೆ perfect ಆಗಿರುತ್ತೆ. ನೆಕ್ಸ್ಟ್ ನಾವೊಂದು carrot kesari bath ನೋಡೋಣ. ನೋಡಿ, ಅದಕ್ಕೋಸ್ಕರ 3 ಕ್ಯಾರೆಟ್ ತಗೊಂಡಿದ್ದೀನಿ. ಇದನ್ನು ಸಣ್ಣಕ್ಕೆ ಈ ರೀತಿ ಕಟ್ ಮಾಡಿಕೊಂಡು ತಂದಿದ್ದೀನಿ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಬಬೇಕು. ಸ್ವಲ್ಪ ನೀರು ಕೂಡ ಸೇರಿಸ್ಕೊಂಡು ಇದನ್ನು ರುಬ್ಬಬೇಕು, ನುಣ್ಣಗೆ ರುಬ್ಬಬೇಕು. ತರಿ ತರಿ ಏನು ಸಿಗೋದು ಬೇಡ. ನೋಡಿ, ಸ್ವಲ್ಪ ನೀರು, ಜಾಸ್ತಿ ಬೇಡ, ರುಬ್ಬೋದಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ರುಬ್ಬಿ ತರ್ತೀನಿ. ನೋಡಿ, ರುಬ್ಬಿ ತಂದಿದ್ದೀನಿ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಯಾನ್ ಬಿಸಿ ಮಾಡಿಬಿಟ್ಟು ಒಂದೊಂದು ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸ್ಕೊಂಡು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಅದೆಲ್ಲ ರೋಸ್ಟ್ ಮಾಡ್ಕೊಳ್ಳಿ ಮೊದಲು. ನೋಡಿ, ಈ ರೀತಿ ಫುಲ್ಲಾಗಿ ರೋಸ್ಟ್ ಮಾಡಿಕೊಂಡು ಅದನ್ನು ರೋಸ್ಟ್ ಆದಮೇಲೆ ತೆಗೆದಿಟ್ಕೊಳ್ಳಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಪುನಃ 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡು ನಾನಿಲ್ಲಿ ಅರ್ಧ ಕಪ್ ರವೆಯಲ್ಲಿ ಇದು ಮಾಡ್ತಾ ಇರೋದು. ಅರ್ಧ ಕಪ್ ರವೆ ಹಾಕ್ಕೊಂಡಿದ್ದೀನಿ. ಅದನ್ನು ರೋಸ್ಟ್ ಮಾಡ್ಕೋಬೇಕು. ನೋಡಿ, ಇದು ಚೆನ್ನಾಗಿ ರೋಸ್ಟ್ ಆಗಿದೆ, ಹುರಿದಿದೆ. ಇನ್ನು ಇದನ್ನು ತೆಗಿತಾ ಇದ್ದೀನಿ. ನೆಕ್ಸ್ಟ್ ಅದೇ ಪ್ಯಾನಿಗೆ ಪುನಃ ನಾನಿಲ್ಲಿ ಒಂದು 2 ಟೀ ಸ್ಪೂನ್ನಷ್ಟು ತುಪ್ಪ ಹಾಕ್ತಾ ಇದ್ದೀನಿ.
ತುಪ್ಪ ಹಾಕ್ಕೊಂಡು ನಾವಲ್ಲಿ ರೆಡಿ ರುಬ್ಬಿಟ್ಟಿರುವಂತಹ ಕ್ಯಾರೆಟ್ ಪೇಸ್ಟ್ ಇದೆಯಲ್ವಾ, ಅದನ್ನು ಹಾಕ್ಕೊಂಡು ಇನ್ನು ಇದನ್ನು ಈ ತುಪ್ಪದಲ್ಲಿ ಹುರಿಬೇಕು. ಅವಾಗ ಒಳ್ಳೆ ಫ್ಲೇವರ್ ನಮಗೆ ಚೆನ್ನಾಗಿರುವ ಆ ತುಪ್ಪದ ಪರಿಮಳ ಕೂಡ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡಿದರೆ. ನೋಡಿ, ಈ ರೀತಿ ಒಳ್ಳೆ ಡ್ರೈ ಆಗಿ ಸಿಗಬೇಕು, ಸಾಕು. ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸಬೇಕು. ನಾನಿಲ್ಲಿ ಅರ್ಧ ಕಪ್ ರವೆ ತಗೊಂಡಿದ್ರಿಂದ ಇವತ್ತು 1 ಕಪ್ ಮಾತ್ರ ಹಾಕ್ತಾ ಇದ್ದೀನಿ. 1 ಕಪ್ ನೀರು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು, ಅಷ್ಟೊತ್ತು ವೆಯ್ಟ್ ಮಾಡೋಣ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ. ಅಂದರೆ ರುಚಿಗೆ ತಕ್ಕಷ್ಟು ಅಂತ ಅಲ್ಲ, ಸ್ವಲ್ಪ ಒಂದೇ ಪಿಂಚ್ ಹಾಕ್ತಿ ಅಷ್ಟೇ ಸಾಕು. ನೋಡಿ, ಕುದಿ ಬಂದಮೇಲೆ ರೋಸ್ಟ್ ಮಾಡಿಟ್ಟು ಹುರಿದಿಟ್ಕೊಂಡಿರುವಂತಹ ರವೆನ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಬೇಯಬೇಕು, ಈ ರವೆ ಚೆನ್ನಾಗಿ ಬೆಂದು ಸಿಗದೆ ನಮಗೆ. ಹಾಕ್ಕೊಂಡು ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಫುಲ್ಲಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬೆಂದು ಸಿಗಬೇಕು, ಅಷ್ಟೊತ್ತು ಈ ರೀತಿ ಕೈ ಆಡಿಸ್ತಾನೆ ಇರಿ. ನೋಡಿ, ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾನು ಮಾಡಿರೋದು. ನೋಡಿ, ಚೆನ್ನಾಗಿ ಬೆಂದು ಸಿಕ್ಕಿದೆ, ಕರೆಕ್ಟಾಗಿ ಬಂದಿದೆ. ಕಲರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಸಿಕ್ಕಿದೆ ಅಂತ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ಸಕ್ಕರೆ ಸೇರಿಸ್ತಾ ಇರೋದು. ಅರ್ಧ ಕಪ್ಪು ಸಕ್ಕರೆ ಹಾಕ್ತಾ ಇದ್ದೀನಿ. ಇನ್ನು ಈ ಸಕ್ಕರೆ ಕರಗುವ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ. ನೋಡಿ, ಸಕ್ಕರೆ ಎಲ್ಲ ಕರಗಿ ಬಂದಿದೆ. ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ. ಎಲ್ಲ ಕೂಡ ಒಂದ್ಸಲ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸಾಫ್ಟಾಗಿ ಸಿಕ್ಕಿದೆ ನಮಗೆ. ಇನ್ನು ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಗೋಡಂಬಿ ದ್ರಾಕ್ಷಿ ಎಲ್ಲ ಸೇರಿಸ್ಕೊಳ್ಳಿ ಲಾಸ್ಟಿಗೆ. ಇನ್ನು ಫೈನಲ್ ಆಗಿ ತುಪ್ಪ ಒಂದು 3 ಟೀ ಸ್ಪೂನಷ್ಟು ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ. ತುಪ್ಪ ಎಳ್ಕೊಂಡ್ರೆ ಸಾಕು, ಸ್ಟವ್ ಆಫ್ ಮಾಡ್ಬೋದು. ನಿಮಗೆ ಜಾಸ್ತಿ ಹೊತ್ತು ಬಿಸಿ ಮಾಡಬೇಡಿ. ನೋಡಿ, ರೆಡಿಯಾಗಿದೆ. ಎಷ್ಟೊಂದು ಸಾಫ್ಟ್ ಆಗಿದೆ ನೋಡಿ. ಕಲರ್ ಕೂಡ perfect ಸಿಕ್ಕಿದೆ ನಮಗೆ. ನೋಡಿ, ಈ ರೀತಿ ಇದೆ. ಸೊ carrot kesari bath ಕೂಡ ಇಲ್ಲಿ ರೆಡಿ ಆಗಿದೆ ನೋಡಿ. ವಾವ್. ನೆಕ್ಸ್ಟ್ ನಾವು ಮಾಡ್ತಾ ಇರೋದು papaya kesaribath. ಅದಕ್ಕೋಸ್ಕರ ನೋಡಿ, ನಾನಿಲ್ಲಿ ಒಂದು ಪಪ್ಪಾಯ, ಮೀಡಿಯಂ ಗಾತ್ರದ ಒಂದು ಪಪ್ಪಾಯ, ಚೆನ್ನಾಗಿ ಹಣ್ಣಾಗಿರುವಂಥ ಪಪ್ಪಾಯ, ಅದನ್ನು ಈ ರೀತಿ ಸಿಪ್ಪೆಯಿಂದ ತೆಗಿತಾ ಇದ್ದೀನಿ. ಸ್ವೀಟ್ ಇರಬೇಕು, ಸಿಹಿ ಇರಬೇಕು. ನೋಡಿ, ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ ಈ ರೀತಿ. ಇನ್ನು ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ರುಬ್ಬಬೇಕು. ನೋಡಿ, ಒಳ್ಳೆ ಪೇಸ್ಟ್ ಅಂದರೆ ಪ್ಯೂರಿ ರೆಡಿ ಆಗಿದೆ. ನೆಕ್ಸ್ಟ್ ಇದನ್ನು ಇದು ಬೇರೆ ವಿಧಾನದಲ್ಲಿ ಮಾಡ್ತಾ ಇರೋದು ನೋಡಿ. 1 ಕಪ್ಪು ಪಪ್ಪಾಯ ಪ್ಯೂರಿಗೆ ನಾನಿಲ್ಲಿ 1 ಕಪ್ಪು ನೀರು ಕೂಡ ಸೇರಿಸ್ಕೊಂಡು ಇದನ್ನು ಕುದಿಸ್ತೀನಿ ಮೊದಲು. ನೋಡಿ, ಈ ರೀತಿ ಒಂದೊಂದು ವಿಧಾನದಲ್ಲಿ ಒಂದೊಂದು ಈ Kesaribath ನಾನಿಲ್ಲಿ ಮಾಡಿರೋದು. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಇದನ್ನು ಕುದಿಸ್ಕೊಳ್ಳಿ. ನೋಡಿ, ಚೆನ್ನಾಗಿ ಕುದಿ ಬರ್ತಾ ಇದೆ. ಇದರ ಕಲರು ನಮಗೆ ಒಳ್ಳೆ ರೆಡ್ ಆಗಿ ಸಿಗುತ್ತೆ. ಇನ್ನು ಇದಕ್ಕೆ ರೋಸ್ಟ್ ಮಾಡಿಟ್ಕೊಂಡಿರುವಂತಹ ರವೆ, ಇಲ್ಲಿ ನಾನು ಅರ್ಧ ಕಪ್ಪೇ ಉಪಯೋಗಿಸಿರೋದು. ಅರ್ಧ ಕಪ್ಪು ರವೆ, ರೋಸ್ಟೆಡ್ ರವೆ ಅಂದರೆ ತುಪ್ಪದಲ್ಲಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಸೇರಿಸಿದ್ರಾಯ್ತು. ನೋಡಿ, ಎಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡಬೇಕು. ಅಂದರೆ ಈ ರವೆ ಇದರಲ್ಲೇ ಬೇಯಬೇಕು. ನೋಡಿ, ಬೆಂದು ಸಿಕ್ಕಿದೆ ನಮಗೆ, ಸಾಫ್ಟಾಗಿ ಬಂದಿದೆ. ಇನ್ನು ಇದಕ್ಕೆ ಅರ್ಧ ಕಪ್ಪು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಸಕ್ಕರೆ ಹಾಕ್ಬಿಟ್ಟು ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಸಕ್ಕರೆ ಎಲ್ಲ ಕರಗಿ ಸಿಗಬೇಕು ನಮಗೆ, ಅಷ್ಟೊತ್ತು ವೆಯ್ಟ್ ಮಾಡೋಣ. ನೋಡಿ, ಸಕ್ಕರೆ ಎಲ್ಲ ಕರಗಿ ಸಾಫ್ಟಾಗಿ ಬಂದಿದೆ. ಇನ್ನು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಎಲ್ಲ ಕೂಡ ಸಾಫ್ಟಾಗಿಯೇ ಇದೆ. ಅಂದರೆ ಇದು ನಾವು ತುಂಬ ಹೊತ್ತು ಅಂದರೆ ಆರಿದ ಮೇಲೂ ಕೂಡ ಇದು ಸಾಫ್ಟಾಗಿಯೇ ಇರುತ್ತೆ, ಗಟ್ಟಿಯಾಗಿ ಬರಲ್ಲ ಈ ರೀತಿ ಎಲ್ಲ ಮಾಡಿದರೆ. ನೆಕ್ಸ್ಟ್ ತುಪ್ಪ ಹಾಕ್ತಾ ಇದ್ದೀನಿ ನಾನು.
ಲಾಸ್ಟಿಗೆ ಒಂದು 3 ಟೀ ಸ್ಪೂನ್ನಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ಟೀ ಸ್ಪೂನಲ್ಲ, ನಾನಿಲ್ಲಿ ಟೇಬಲ್ ಸ್ಪೂನೆಲ್ಲ ಹಾಕ್ಕೊಂಡಿರೋದು. ತುಪ್ಪ ಎಲ್ಲ ನೋಡಿಕೊಂಡು ಸೇರಿಸ್ಕೊಂಡ್ರಾಯ್ತು. ನೋಡಿ ಎಲ್ಲ ಕೂಡ ಇನ್ನು ತುಪ್ಪ ಎಳ್ಕೊಳ್ಳೋ ತನಕ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡ್ಕೊಳ್ಳಿ. ನೋಡಿ ರೆಡಿ ಆಗಿದೆ. ಸ್ಟವ್ ಆಫ್ ಮಾಡ್ಕೊಳ್ಳಿ. ಈ ರೀತಿ ಇದೆ ಸಾಫ್ಟ್ ಆಗಿರುವಂತಹ ಪಪ್ಪಾಯ ಫ್ಲೇವರಲ್ಲಿ, ಅಂದರೆ papaya kesaribath ಕೂಡ ರೆಡಿಯಾಗಿದೆ. ಸ್ವಲ್ಪ ನಟ್ಸ್ ಎಲ್ಲ ಹಾಕ್ಕೊಳ್ಳಿ, ತುಪ್ಪದಲ್ಲಿ ಹುರಿದು ಹಾಕೋಬೇಕು. ನೋಡಿ ರೆಡಿಯಾಗಿದೆ. ಎಷ್ಟೊಂದು ಚೆನ್ನಾಗಿ ಅಂದರೆ ಇದ್ರ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪನೂ food ಕಲರ್ ಆ ಥರ ಏನಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸಾಫ್ಟ್ ಆಗಿರುವಂಥ ಟೇಸ್ಟು ಅದೇ ಅದ್ಭುತವಾಗಿರುತ್ತೆ. ಒಳ್ಳೆ ಸ್ವೀಟ್ ಅಂತೂ ಸೂಪರ್ ಆಗಿರುತ್ತೆ. ನೋಡಿ ಈ ರೀತಿ ಇರುತ್ತೆ ಸಾಫ್ಟ್ ಆಗಿರುವಂತಹ papaya kesaribath ಕೂಡ ಇಲ್ಲಿ ರೆಡಿಯಾಗಿದೆ. ನೆಕ್ಸ್ಟ್ ನಾನು ಮಾಡ್ತಾ ಇರೋದು ಚಿಕ್ಕು kesaribath, ಅಂದರೆ Sapota kesari bath. ಇದಕ್ಕೋಸ್ಕರ 3 ಚಿಕ್ಕು ಇದೆಯಲ್ವ, ಅದನ್ನು ಈ ರೀತಿ ನಾನು ಗ್ರೇಟ್ ಮಾಡ್ತಾ ಇದ್ದೀನಿ. ತುರಿಬೇಕು ಈ ರೀತಿ. ನೋಡಿ ತುರಿದು ಅದರ ಪಲ್ಪೆಲ್ಲ ಸಿಕ್ಕಿದೆ ನಮಗೆ. ನೆಕ್ಸ್ಟ್ ಪ್ಯಾನ್ ಬಿಸಿ ಮಾಡಿಬಿಟ್ಟು ಅದಕ್ಕೊಂದು 1 ಟೀ ಸ್ಪೂನ್ನಷ್ಟು ತುಪ್ಪ ಹಾಕಿ ಮೊದಲು ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಎಲ್ಲ ಹುರಿಬೇಕು. ಅದು ಹುರಿದ ಮೇಲೆ ಅದನ್ನು ತೆಗಿಬೇಕು. ನೆಕ್ಸ್ಟ್ ಅದೇ ಪ್ಯಾನಲ್ಲಿ ಮಾಡ್ತಾ ಇರೋದು, ಅದೇ ಪ್ಯಾನಿಗೆ ನಾನಿಲ್ಲಿ 1 ಕಪ್ ರವೆ, ಇಲ್ಲಿ ನಾನು 1 ಕಪ್ ಬಳಸ್ತಾ ಇರೋದು. 1 ಕಪ್ ರವೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಹುರಿಬೇಕು. ನೋಡಿ ಈ ರೀತಿ ಹುರ್ಕೊಂಡು, ಹುರಿದಿರುವಂತಹ ರವೆ ಆದರೂ ಕೂಡ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ಮಾಡಬೇಕು. ನೆಕ್ಸ್ಟ್ 1 ಟೀ ಸ್ಪೂನ್ನಷ್ಟು ತುಪ್ಪ ಪುನಃ ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ನಾವು ರೆಡಿ ಮಾಡಿಟ್ಟಿರುವಂತಹ ಚಿಕ್ಕುವಿನ ಪಲ್ಪ್ ಇದೆಯಲ್ವ, ಅದನ್ನು ಸೇರಿಸ್ಕೊಂಡು ಅದನ್ನು ಕೂಡ ಹುರಿಬೇಕು ತುಪ್ಪದಲ್ಲಿ. ಇವಾಗ ಸ್ವಲ್ಪ ನೀರಾಗಿದೆ, ಇನ್ನು ಸ್ವಲ್ಪ ಡ್ರೈ ಆಗಿ ಬರಬೇಕು ಅದು. ನೋಡಿ ಈ ರೀತಿ ಕೈ ಆಡಿಸ್ತಾ ಇರಿ. ನೋಡಿ ಕರೆಕ್ಟಾಗಿ ಸ್ವಲ್ಪ ಡ್ರೈ ಆಗಿ ಸಿಕ್ಕಿದೆ ನಮಗೆ. ನೋಡಿ ಗಟ್ಟಿಯಾಗಿ ಸಿಕ್ಕಿದೆ ಈ ರೀತಿ ಸಾಕು. ನೆಕ್ಸ್ಟ್ ಇದಕ್ಕೆ ನೀರು ಸೇರಿಸಬೇಕು. ನಾನಿಲ್ಲಿ 1 ಕಪ್ ರವೆ ತಗೊಂಡ ಕಾರಣ ಇಲ್ಲಿ 3 ಕಪ್ ನೀರು ಸೇರಿಸ್ತಾ ಇದ್ದೀನಿ. 3 ಕಪ್ ನೀರು, ಬಿಸಿನೀರಾದರೆ ಬಿಸಿನೀರೇ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇನ್ನಿದು ಕುದಿಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟೆಲ್ಲ ಪಿಂಚ್ ಸಾಕು. ಟೇಸ್ಟ್ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ಮಾತ್ರ ಹಾಕ್ತಾ ಇರೋದು. ಕುದೀತಾ ಇದೆ ನೋಡಿ ನೀರು. ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾವು ರೋಸ್ಟ್ ಮಾಡ್ಕೊಂಡಿರುವಂತಹ ರವೆಯನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಗಂಟಿಲ್ಲದೆ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಂಟು ಕಟ್ಕೊಳ್ಳುತ್ತೆ. ಆದ ಕಾರಣ ಫ್ಲೇಮ್ ಮಾತ್ರ ನಾವು ರವೆ ಹಾಕ್ಕೊಳ್ಳುವಾಗ ಫ್ಲೇಮ್ ಲೋ ಫ್ಲೇಮಲ್ಲಿಟ್ಟೇ ಮಾಡಬೇಕು, ಇನ್ನು ಜಾಸ್ತಿ ಮಾಡಬಾರ್ದು ಫ್ಲೇಮ್. ಅಷ್ಟು ನೀರು ಕುದಿಯೋ ತನಕ ಮಾತ್ರ ಫ್ಲೇಮ್ ಸ್ವಲ್ಪ ಜಾಸ್ತಿಯಲ್ಲಿ ಇಡಬೇಕು. ನೋಡಿ ರವೆ ಎಲ್ಲ ಬೆಂದು ಸಿಕ್ಕಿದೆ. ನೆಕ್ಸ್ಟ್ ಇದಕ್ಕೆ ನಾನಿಲ್ಲಿ ತುರಿದಿಟ್ಕೊಂಡಿರೋಂಥ ಬೆಲ್ಲ, ಪಾಕ ಅಲ್ಲ, ತುರಿದಿಟ್ಕೊಂಡಿರೋಂಥ ಬೆಲ್ಲ ಒಂದು 1.5 ಕಪ್ಪಿನಷ್ಟು ಹಾಕ್ತೀನಿ. ಮೊದಲು 1 ಕಪ್ಪು, ಆಮೇಲೆ ಒಂದು ಅರ್ಧ ಕಪ್ ಹಾಕ್ತೀನಿ. ಹಾಕ್ಬಿಟ್ಟು ಬೆಲ್ಲ ಕರಗೋ ತನಕ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ ಈ ರೀತಿ.
ಸ್ವಲ್ಪ ಏಲಕ್ಕಿ ಹುಡಿ ಕೂಡ ಸೇರಿಸ್ಕೊಳ್ಳಿ. ನೋಡಿ, ಲಾಸ್ಟ್ಗೆ ರೆಡಿ ಆಗಿದೆ. ಫೈನಲ್ ಆಗಿ ಒಂದು 3 ಟೀ ಸ್ಪೂನ್ನಷ್ಟು, 3 ಟೇಬಲ್ ಸ್ಪೂನ್ನಷ್ಟು ತುಪ್ಪನೂ ಸೇರಿಸ್ತಾ ಇದ್ದೀನಿ ನಾನು. ಟೀ ಸ್ಪೂನ್ ಅಲ್ಲ, ಟೇಬಲ್ ಸ್ಪೂನಲ್ಲಿ ಹಾಕ್ಕೊಂಡಿರೋದು ನಾನು. ನೋಡಿ, ಚಿಕ್ಕು Kesaribath ಕೂಡ ರೆಡಿಯಾಗಿದೆ. ನಾನಿಲ್ಲಿ 4 ವಿಧದ Kesaribath ರೆಡಿ ಮಾಡಿದ್ದೀನಿ. ಸ್ವಲ್ಪ ಡ್ರೈ ಫ್ರೂಟ್ಸ್ ಎಲ್ಲ ಡ್ರೈ ನಟ್ಸ್ ಎಲ್ಲ ಹಾಕ್ತಾ ಇದ್ದೀನಿ. 4 ವಿಧಾನದಲ್ಲಿ ನಾನಿಲ್ಲಿ Kesaribath ಮಾಡಿದ್ದೀನಿ. ಒಂದೊಂದು ಒಂದೊಂದು ವಿಧಾನದಲ್ಲಿ ಒಂದೊಂದು ಫ್ಲೇವರಲ್ಲಿ ಮಾಡಿರೋದು. ಇದರಲ್ಲಿ ನಿಮ್ಗೆ ಯಾವ Kesaribath ಇಷ್ಟ ಆಯಿತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆಮೇಲೆ ನಿಮ್ಗೆ ಇಷ್ಟ ಆದರೆ ಇದನ್ನೆಲ್ಲ ಟ್ರೈ ಮಾಡಿ, ಟೇಸ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡಿ. ಫಸ್ಟ್ ಟೈಮ್ ಚಾನಲ್ ನೋಡೋರಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫೇಸ್ಬುಕ್ ಪೇಜಲ್ಲಿ ವಿಡಿಯೋ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. Okay, thank you.